Hubballi Dharwad ಅವಳಿ ನಗರದ ನಡುವೆ ಸಂಚಾರ ವ್ಯವಸ್ಥೆಗಾಗಿ ಆರಂಭಿಸಲಾಗಿರುವಂತಹ BRTS ಯೋಜನೆಯಿಂದ ಅವಾಂತರಗಳು ಸೃಷ್ಟಿಯಾಗ್ತಲೇ ಇವೆ. ಈಗಾಗಲೇ ಈ ಕಾರಿಡಾರ್ನಲ್ಲಿ ಅಪಘಾತಗಳಾಗಿ ಹಲವರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅಷ್ಟಕ್ಕೂ ಈ ಬ್ಯಾರಿಕೇಡ್ಗಳು ಯಮ ಸ್ವರೂಪ ಸ್ವರೂಪ ಪಡೆದುಕೊಂಡಿದ್ದು ಹೇಗೆ ಅನ್ನೋದರ ಕುರಿತು ಒಂದು ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ರಾಜ್ಯದ ವಾಣಿಜ್ಯ ನಗರಿ ಎಂದೇ ಖ್ಯಾತಿ ಗಳಿಸಿರುವ ಹುಬ್ಬಳ್ಳಿ ಧಾರವಾಡ ನಗರಗಳಲ್ಲಿ ಮೊದಲಿನಿಂದಲೂ ವಿಶೇಷ ಸಾರಿಗೆ ವ್ಯವಸ್ಥೆ ಇದೆ. ಕ್ಷಿಪ್ರ ಸಾರಿಗೆ ವ್ಯವಸ್ಥೆಯ ಮೂಲಕ ಅವಳಿ ನಗರದ ಜನರ ಸಂಚಾರದ ಜೀವನಾಡಿಯಾಗಿದೆ. ಇದೀಗ ಈ ಸಾರಿಗೆ ಅವ್ಯವಸ್ಥೆಯ ಆಗರವಾಗಿದೆ. ಹುಬ್ಬಳ್ಳಿ ಧಾರವಾಡ ನಡುವಿನ BRTS ರಸ್ತೆ ಸಂಚಾರ ಬಹಳ ಹದಗೆಟ್ಟಿದೆ. ಈ ನಡುವೆ ಕ್ಷಿಪ್ರ ಸಾರಿಗೆ ರಸ್ತೆಯ ಮಾರ್ಗದಲ್ಲಿ ಹಲವು ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದ್ದು, ರಸ್ತೆಯ ಎರಡೂ ಬದಿಯಲ್ಲೂ ಬ್ಯಾರಿಕೇಡ್ಗಳು ಮುರಿದು ಬಿದ್ದಿವೆ.
ಈಗ ಹುಬ್ಬಳ್ಳಿ ಧಾರವಾಡ ಆ, ಮಧ್ಯೆ ಇರ್ತಕ್ಕಂಥ BRTS ಇದೇನಿದೆ ರಸ್ತೆ ಇದೆ, ಅದರಲ್ಲಿರ್ತಕ್ಕಂಥ ಬ್ಯಾರಿಕೇಡ್ಗಳು ಏನು ಆ, ಎಲ್ಲಿ ಬೇಕಾದಲ್ಲಿ ಬಿದ್ದು ಬಿದ್ದು ಹೋಗ್ಬಿಟ್ಟವು, ಅರ್ಧಕ್ಕರ್ಧ ಬಿದ್ದು ಹೋಗ್ಬಿಟ್ಟವು.
ಇನ್ನು ರಸ್ತೆಯ ಹಲವೆಡೆ ಬ್ಯಾರಿಕೇಡ್ಗಳು ಕಿತ್ತು ಹೋಗಿವೆ. ಈ ಬಗ್ಗೆ ಅಧಿಕಾರಿಗಳು ಕಂಡು ಕಾಣದಂತೆ ನಡೆದುಕೊಳ್ತಿದ್ದಾರೆ. ಈ ರಸ್ತೆಯ ದುರಸ್ತಿಗಳ ಗೋಜಿಗೆ ಯಾರೂ ಹೋಗಿಲ್ಲ. ಈ ಅಪಾಯಕಾರಿ ಬ್ಯಾರಿಕೇಡ್ ಸರಿಪಡಿಸಲು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು.
ಅದನ್ನು ತೆಗಿಲಿಕ್ಕೆ ತೆಗೆದು ಏಕ ಒಂದು ಮುಕ್ತವಾದಂಥ ಒಂದು ವಾತಾವರಣ ಮಾಡ್ರಿ ಅಂತ ತಿಳ್ಕೊಂಡು ಒಂದು ಹೋರಾಟ ಹಮ್ಮಿಕೊಳ್ತಿದ್ವಿ. ಒಂದು ಇಲ್ಲದಿದ್ರೆ ನಾವು ನಮ್ಮದೇ ಬೇರೆ ಜೆ ಸಿ ಬಿ ತಗೊಂಡೋಗಿ ಒಂದು ಬೇರೆ ಬ್ಯಾರಿಕೇಡ್ ಮುರಿದು ಬಿಡ್ತೀವಿ.
ಒಟ್ಟಾರೆ ತುಕ್ಕು ಹಿಡಿದಿರೋ ಬ್ಯಾರಿಕೇಡ್ಗಳು ಸಾಮಾನ್ಯ ಪಥದಲ್ಲಿ ಸಂಚರಿಸುವ ವಾಹನ ಸವಾರರ ಪ್ರಾಣ ತೆಗೆಯಲು ಕಾಯ್ತಿವೆ. ಕೊಂಚ ಎಚ್ಚೆತ್ಕೊಳ್ತಿದ್ರು ಪ್ರಾಣಾಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕೂಡಲೇ ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ ಬ್ಯಾರಿಕೇಡ್ಗಳನ್ನು ದುರಸ್ತಿಗೊಳಿಸಲಿ ಎಂಬುದೇ ನಮ್ಮ ಆಶಯ. Sridhar Mundargi, guarantee news, Dharwad.